ನವಗ್ರಹಗಳಲ್ಲಿ ಒಂದಾದಂತಹ ರಾಹುವಿನ ದೇವಸ್ಥಾನ ಎಲ್ಲಪ್ಪ ಇದೆ ಅನ್ನೋದಾದರೆ ಕುಂಭಕೋಣಂನ ತಿರುನಾಗೇಶ್ವರ ಎಂಬಲ್ಲಿ ಈ ಒಂದು ದೇವಸ್ಥಾನವನ್ನು ನಾವು ನೋಡಬಹುದಾಗಿದೆ. ಈ ದೇವಸ್ಥಾನವು ತುಂಬಾ ಬೃಹತ್ತಾಗಿದ್ದು ಅನೇಕ ಪೂಜೆ ಪುನಸ್ಕಾರಗಳು ಕೈಂಕರ್ಯಗಳನ್ನು ಇದು ಯಾವಾಗಲೂ ನಿರಂತರವಾಗಿ ಒಳಗೊಂಡಿರುತ್ತದೆ. ಈ ದೇವಸ್ಥಾನಕ್ಕೆ ಫಸ್ಟ್ ಎಂಟ್ರಿ ಕೊಟ್ಟಾಗ ಒಂದು ಶಿವನ ಆಲಯ ನಮಗೆ ಕಾಣಿಸುತ್ತೆ. ಶಿವನ ಶಿವನ ಆಲಯ ನಂತರ ಪಕ್ಕದಲ್ಲಿಯೇ ಒಂದು ರಾಹು ಮತ್ತು ತನ್ನ ಇಬ್ಬರು ಪತ್ನಿಯ ಸಮೇತ ಇಲ್ಲಿ ನೆಲೆಸಿರೋದನ್ನು ನಾವು ನೋಡಬಹುದಾಗಿದೆ. ಅನೇಕ ಪೂಜಾ ಕಾರ್ಯಕ್ರಮಗಳು ದಿನ ನಡೀತಾನೆ ಇರುತ್ತೆ. ತುಂಬ ಬೃಹತ್ತಾಗಿರುವಂತಹ ದೇವಸ್ಥಾನ ಇದಾಗಿದೆ. ಸಾಮಾನ್ಯವಾಗಿ ರಾಹು ದಶೆ ಅಂದಾಗ ಎಲ್ಲರೂ ಭಯ ಪಡ್ತಾರೆ. ಯಾಕಂದರೆ ರಾಹು ಒಬ್ಬ ರಾಕ್ಷಸ. ರಾಹು ದಶೆ ನಡೀತಿದೆ ಅಂದರೆ ಅದು ಕೆಟ್ಟದ್ದಾಗುತ್ತೆ ಅಂತ ಅಂದ್ಬಿಟ್ಟು ನಾವು ನೋಡಬಹುದಾಗಿದೆ. ಖಂಡಿತ ರಾಹು ದಶೆ ಇದ್ದಾಗ ಅದು ನೀಚ ಸ್ಥಾನದಲ್ಲಿದ್ದಾಗ ಕೆಟ್ಟದ್ದಾಗೇ ಆಗುತ್ತೆ. ಅದೇ ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತಂದರೆ ಅಷ್ಟೇ ಒಳ್ಳೆಯದಾಗುತ್ತೆ. ನೀಚ ಸ್ಥಾನದಲ್ಲಿದ್ದಾನೆ ಅಂದರೆ ಕುಟುಂಬ ಕಲಹ, ಆರ್ಥಿಕವಾಗಿ ಕುಗ್ಗುವುದು, ಹಾಗೆ ಆಕ್ಸಿಡೆಂಟ್ಸ್ ಆಗುವುದು, ಅಕಾಲಿಕ ಮರಣ ಆಗುವುದು, ಹಾಗೆ ಆರೋಗ್ಯ ಕೆಡುವುದು, ಇದೆಲ್ಲ ಒಂದು ಪರಿಣಾಮ ಎದುರಿಸಬೇಕಾಗುತ್ತೆ. ಅದೇ ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತಂದಾಗ ಅಷ್ಟೇ ಶ್ರೀಮಂತರಾಗ್ತಾರೆ, ಅಷ್ಟೇ ಒಳ್ಳೆ ಕುಟುಂಬಗಳು ಸಿಗುತ್ತೆ. ಅದೇ ರೀತಿಯಾಗಿ ಉತ್ತಮವಾದಂತಹ ಫಲಗಳು ಹಾಗೆ ಉತ್ತಮವಾದಂಥ ಪದವಿಗಳು ಸಹ ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ರಾಹು ದಶೆ ಅಂತಿದ್ದಂಗೆನೇ ನೀಚ ಉಚ್ಚ ಸ್ಥಾನಗಳು ಅದು ಪ್ರಮುಖವಾಗಿ ನೋಡಬೇಕಾಗಿದೆ, ಎಲ್ಲಿದ್ದಾನೆ ರಾಹು ಅಂತನ್ಬಿಟ್ಟು. ಈ ರೀತಿಯಾಗಿ ನೀಚ ಸ್ಥಾನದಲ್ಲಿದ್ದಾನೆ ಅಂದಾಗ ಇಂತಹ ರಾಹು ದೇವಸ್ಥಾನಗಳಿಗೆ ಭೇಟಿ ನೀಡಿ ಅಲ್ಲಿ ಹೋಮ ಹಾಗೆ ರಾಹುವಿಗೆ ಸಂಬಂಧಪಟ್ಟಂತಹ ಶಾಂತಿಗಳನ್ನು ಮಾಡಿಸಿದಾಗ, ರಾಹುವಿನ ಜಪ ಮಾಡಿದಾಗ, ಹಾಗೆ ಶಿವನ ಪೂಜೆ ಮಾಡಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಅದರ ಒಂದು ಪ್ರಭಾವ ಕಡಿಮೆ ಆಗೋದನ್ನು ನಾವು ನೋಡಬಹುದಾಗಿದೆ.
ಏನು?
ಈ ರೀತಿಯಾಗಿ ರಾಹು ದಶೆಯಿಂದ ತಪ್ಪಿಸ್ಕೊಳ್ಬೇಕು ಅಂದಾಗ ಅದಕ್ಕೆ ಬೇಕಾದಂಥ ಪರಿಹಾರಗಳು ಮಾಡಬಹುದಾಗಿದೆ. ಇನ್ನು ಎಲ್ಲ ಗ್ರಹಗಳು ರಾಹು ಮತ್ತು ಕೇತುಗಳು ಈ ಒಂದು ಗ್ರಹಗಳನ್ನು ಸುತ್ತುವರೆದಿದ್ದಾಗ ಅದನ್ನು ಕಾಳಸರ್ಪ ದೋಷ ಅಂತನ್ಬಿಟ್ಟು ಹೇಳ್ತೀವಿ. ಈ ಒಂದು ಕಾಳಸರ್ಪ ದೋಷವನ್ನು ಪರಿಹಾರ ಮಾಡಿಕೊಂಡಾಗ ಅದೇ ಕಾಳಸರ್ಪ ಯೋಗ ಆಗಿ ಪರಿಣಮಿಸುತ್ತದೆ. ಇಂತಹ ಒಂದು ಕಾಳಸರ್ಪ ಯೋಗದ ಜಾತಕವನ್ನು ನಾವು ಸಚಿನ್ ತೆಂಡೂಲ್ಕರ್ ಆಗಿರಬಹುದು, ಹಾಗೆ ಐಶ್ವರ್ಯ ಆಗಿರಬಹುದು, ಈ ರೀತಿಯ ಅನೇಕ ಸೆಲೆಬ್ರಿಟಿಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ರಾಹು ಮತ್ತು ಕೇತುಗಳಂದಾಗ ಬರೀ ಕೆಟ್ಟದ್ದೇ ಪರಿಣಮಿಸುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಅದಕ್ಕೆ ಸಂಬಂಧಪಟ್ಟಂತಹ ಶಾಂತಿಗಳು, ಅದಕ್ಕೆ ಸಂಬಂಧಪಟ್ಟಂತಹ ಏನೇನು ಯಜ್ಞ ಯಾಗಾದಿಗಳಿದೆ, ಇದನ್ನು ಮಾಡಿದಾಗ ಅದೇ ಒಂದು ಏನು ಪರಿ ಪರಿಹಾರ ಹೋಗಿ ಅದು ಶಾಂತಿಯಾಗಿ ಅದು ಪರಿಣಮಿಸುತ್ತೆ, ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಅದು ಯೋಗ ಆಗಿ ಸಹ ಕನ್ವರ್ಟ್ ಆಗುತ್ತೆ. ಸೊ ಯಾವಾಗ ಯೋಗ ಆಗಿ ಕನ್ವರ್ಟ್ ಆಗುತ್ತೋ ಉತ್ತಮವಾದ ಫಲಗಳು ಸಹ ಸಿಗ್ತಾ ಹೋಗುತ್ತೆ. ಈ ರೀತಿಯಾದಂತಹ ರಾಹು ಮತ್ತು ಕೇತುವಿನ ಒಂದು ಪರಿಣಾಮವನ್ನು ನೋಡಬಹುದಾಗಿದೆ. ಅಷ್ಟೇ ಅಲ್ಲ, ಒಂದು ರಾಹು ದೇವಸ್ಥಾನದಲ್ಲಿ ಒಂದು ಉತ್ತಮವಾದಂಥ ದೊಡ್ಡ ಕಲ್ಯಾಣಿಯನ್ನು ಸಹ ನೋಡಬಹುದಾಗಿದೆ. ಇದು ಒಂದು ರೀತಿ ಇತಿಹಾಸ ಪ್ರಸಿದ್ಧವಾದಂಥ ಕಲ್ಯಾಣಿಯಾಗಿತ್ತು. ಈ ಒಂದು ಕಲ್ಯಾಣಿಯಲ್ಲಿ ಮಿಂದೆದ್ದು ಹೋಗಿ ರಾಹುವಿನ ಪೂಜೆ ಕೈಂಕರ್ಯಗಳನ್ನು ಮಾಡುವುದರಿಂದ ರಾಹುವಿನ ಏನು ದೋಷ ಇದೆ ಅದು ಸ್ವಲ್ಪ ಪರಿಣಮಿಸ ಕಡಿಮೆ ಆಗೋದಕ್ಕೆ ಇದೊಂದು ಸಹಾಯಕಾರಿಯಾಗಿದೆ. ಅಷ್ಟೇ ಅಲ್ಲ, ಇದೊಂದು ರೀತಿ ಫಿಶ್ ಥೆರಪಿ ಥರ ನಾವು ಕಾಲಿಟ್ಟಿದ ತಕ್ಷಣ ಎಲ್ಲ ಫಿಶ್ಗಳು ಬಂದು ಡೆಡ್ ಸ್ಕಿನ್ಸ್ನ ತಿನ್ನುತ್ತೆ. ಇವತ್ತಿನ ದಿನ ಆಚೆ ಕಡೆ ಸ್ಪಾ ಹಾಗೆ ಹೋಟೆಲ್ಗಳಲ್ಲಿ ಇದನ್ನು ನೋಡ್ತೀವಿ. ಆದರೆ ಇದೊಂಥರ ನ್ಯಾಚುರಲ್ ಫಿಶ್ ಥೆರಪಿ ಅಂತ ಅಂದ್ಬಿಟ್ಟು ಹೇಳ್ಬೋದು. ಈ ಒಂದು ಕಲ್ಯಾಣಿ ಈ ಒಂದು ದೇವಸ್ಥಾನದಲ್ಲಿ ಉತ್ತಮವಾದಂಥ ಆಕರ್ಷಣೀಯವಾಗಿದೆ ಅಂತ ಅಂದ್ಬಿಟ್ಟು ಹೇಳ್ಬೋದಾಗಿದೆ. ಇಂತಹ ಕಲ್ಯಾಣಿಗಳು ಇವತ್ತಿನ ದಿನ ಕಾಣಿಸೋದೇ ಕಡಿಮೆ ಆಗಿದೆ. ಇವತ್ತಿನ ದಿನ ಈ ಒಂದು ರಾಹುವಿನ ದೇವಸ್ಥಾನದ ಒಂದು ವಿಡಿಯೋವನ್ನು ಕೊಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿಗೆ ನೋಡ್ತಾ ಇರಿ ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿ. ಧನ್ಯವಾದಗಳು.